ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದಿನನಿತ್ಯ ಮಾಡುವ ಕೆಲಸ ಕಾರ್ಯಗಳು ಅಥವಾ ಆಚಾರ ವಿಚಾರಗಳಲ್ಲಿ ಕೆಲವೊಂದು ಪದ್ಧತಿಗಳನ್ನು ನೀವು ಬದಲಾಯಿಸಿಕೊಳ್ಳಬೇಕಾಗತ್ತೆ. ಹಾಗಾದರೆ ಯಾವೆಲ್ಲ ಪದ್ಧತಿಗಳನ್ನು ನೀವು ಬದಲಾಯಿಸಿಕೊಳ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಹಿರಿಯರು ಈ ಮಾತುಗಳನ್ನು ಹೇಳ್ತಾ ಇದ್ರು ನೋಡಿ. ಬೆಳಿಗ್ಗೆ ಬಲ ಮಗ್ಗುಲಲ್ಲಿ ಏಳೋದ್ರಿಂದ ರಾತ್ರಿ ಮಲಗುವ ತನಕ ನಿತ್ಯ ಜೀವನದ ನಿಯಮಾವಳಿಗಳನ್ನು ಹಿರಿಯರು ಹೇಳ್ತಾ ಇದ್ರು. ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ಹಿರಿಯರು ಹೇಳಿರುವ ಶಾಸ್ತ್ರ ಸಂಪ್ರದಾಯಗಳಿಗೆ ಪ್ರತಿಯೊಂದಕ್ಕೂ ಕೂಡ ಕಾರಣ ಇರುತ್ತೆ. ಇಂಥ ವಿಚಾರಗಳನ್ನ ಹೆಣ್ಣು ಮಕ್ಕಳಿಗೆ ಪದೇ ಪದೇ ಹೇಳ್ತಾ ಇದ್ರು. ಯಾಕಂದ್ರೆ ಅಡುಗೆ ಮನೆಗೆ ಗೃಹಲಕ್ಷ್ಮಿ ಹೆಣ್ಣು, ಇಂಥ ಹೆಣ್ಣು ಮನೆಯ ಕಣ್ಣು. ಆದ್ದರಿಂದ ಮನೆಯವರೆಲ್ಲರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ತಿಳಿಸುವುದಾಗಿತ್ತು. ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳನ್ನ ಈಗಿನ ಕಾಲಕ್ಕೆ ತಕ್ಕಂತೆ ಪಾಲಿಸಲು ಸಾಧ್ಯವಿಲ್ಲವಾದರೂ ಅವುಗಳ ಬಗ್ಗೆ ತಿಳುವಳಿಕೆ ಇಟ್ಕೊಳ್ಳೋದು ಉತ್ತಮ. ದೇವರ ಪಾತ್ರೆ, ಮುಸುರೆ ಪಾತ್ರೆ, ಎಂಜಲು ತಟ್ಟೆ, ಎಂಜಲು ಲೋಟ ಪ್ರತ್ಯೇಕವಾಗಿಡಬೇಕು. ಹಬ್ಬ ಹರಿದಿನ, ಶುಕ್ರವಾರ, ವಿಶೇಷ ದಿನಗಳಲ್ಲಿ ಹಾಗಲಕಾಯಿ, ಬಾಳೆಗಿಡದಕಾಯಿ ದಿಂಡು ಮಾಡುವಂತಿಲ್ಲ. ಬೂದಗುಂಬಳಕಾಯಿ, ಚೀನಿಕಾಯಿ, ಈಡಿಕಾಯಿಗಳನ್ನು ಹೆಣ್ಣು ಮಕ್ಕಳು ಒಡೆಯುವಂತಿಲ್ಲ. ಗಂಡಸರು ಮನೆ ಹೊರಗೆ ಒಡೆದು ಕೊಟ್ಟ ಮೇಲೆ ಹೆಚ್ಚಬೇಕು. ಇದು ಪದ್ಧತಿ. ಒಡೆದ ಬಳೆಗಳನ್ನು ಕೈಗೆ ಹಾಕಿಕೊಳ್ಳಲೇಬಾರದು. ಹೋಗಿ ಬರ್ತೀವಿ ಅಂತ ಹೇಳುವವರ ಎದುರಿಗೆ ಮುಖಕ್ಕೆ ಎಣ್ಣೆ ಹಚ್ಚಿಕೊಂಡಿರುವುದು ಅಥವಾ ಮುಖ ತೊಳೆಯದೆ ಹಣೆಗೂ ಕುಂಕುಮ ಇಡದೆ ಹೊರಡುವವರ ಎದುರಿಗೆ ಬರಬಾರ್ದು. ಅಥವಾ ಹೋಗುವವ್ರನ್ನ ಇನ್ನೊಂದು ಸ್ವಲ್ಪ ಹೊತ್ತು ಇರಿ ಅಂತಲೂ ಹೇಳಬಾರ್ದು. ಯಾವಾಗ ಹೇಳಬೇಕು ಅಂದರೆ ಪದ್ಧತಿಗನುಸಾರ ಹೇಳಬೇಕು, ಇಲ್ಲ ಇರಿ ಅಂತ ಹೇಳಬೇಕು. ಹೇಗಿದ್ರು ಅವ್ರು ಹೊರಡೆ ಹೊಡ್ತಾರೆ ಅಂತ ಗೊತ್ತಾಗ ಹೋಗಬೇಡಿ ಇರಿ ಅಂತ ತಡೆಯೋದು ಅವರು ಹೊಡೆದೋ ಹೋಗೋದಕ್ಕೆ ಅಡಚಣೆ ಮಾಡಿದಂಥಕ್ಕೆ ಸಮಾನ. ಇನ್ನು ಹೊರಟ ಕೂಡಲೇ ಮುಖ ತೊಳೆದುಕೊಳ್ಳೋದು, ಹೋಗಿದ ತಕ್ಷಣ ಮನೆಯಲ್ಲಿ ಕಸ ಗುಡಿಸೋದು ಮನೆಯಲ್ಲಿರುವ ಲಕ್ಷ್ಮಿಯನ್ನ ಹೊರಗೆ ಹಾಕಿದ್ದಕ್ಕೆ ಸಮಾನ. ಊಟ ಮಾಡಿ ಹೊರಟವರು ಊಟ ಮಾಡುವವರಿಗೆ ನಾವು ಹೊರಡ್ತೇವೆ ಅಂತ ಹೇಳದೆ ಅವರ ಊಟ ಮುಗಿಯುವವರೆಗೂ ಇದ್ದು ಹೇಳಬೇಕು. ಇಲ್ಲವೆಂದರೆ ಬೇರೆ ಯಾರಿಗಾದರೂ ಹೇಳಿ ಹೋಗಬೇಕು. ಇಲ್ಲ ಅವರ ಊಟವನ್ನು ಕಿತ್ತುಕೊಂಡದ್ದಕ್ಕೆ ಸಮಾನ. ಶುಭ ಸಮಾರಂಭಗಳಿಗೆ ಊಟಕ್ಕೆ ಹೋದಾಗ ಹಿಂತಿರುಗಿ ಬರುವಾಗ ಮನೆಯವರಿಗೆ ಹೋಗಿ ಬರ್ತೀವಿ ಚೆನ್ನಾಗಿತ್ತು ಅಂತ ಹೇಳಬೇಕು. ಹಾಗೆಯೇ ದುಃಖದ ಕಾರ್ಯಕ್ರಮಗಳಿಗೆ ಹೋದಾಗ ಹೋಗಿ ಬರ್ತೀವಿ ಅಂತ ಹೇಳಬಾರ್ದು. ಹಾಗೂ ದುಃಖದ ಮನೆಗೆ ಬಂದವರು ಹೊರಡ್ತೇವೆ ಅಂತ ಹೇಳಿ ನಿಂತವರಿಗೆ ಊಟ ಮಾಡಿ ಅಂತ ಹೇಳಬಾರ್ದು. ಊರಿಗೆ ಹೊರಟವರ ಬಟ್ಟೆ, ಗಂಟು, ಟ್ರಂಕು ಇವುಗಳ ಮೇಲೆ ಕೂರಬಾರ್ದು. ಪ್ರಯಾಣದಲ್ಲಿ ತೊಂದರೆಯೂ ಉಂಟಾಗತ್ತೆ. ಹೊರಡುವಾಗ ಹಿರಿಯರ ಕಾಲಿಗೆ ನಮಸ್ಕರಿಸಬೇಕು. ಇದು ಆಯಸ್ಸು ಆರೋಗ್ಯವನ್ನು ವೃದ್ಧಿಸುವಂತಹ ಮಂತ್ರ. ಮೂರು ಸಂಜೆ ಹೊತ್ತು ಮುಸುಕು ಹೊದ್ದು ಮಲಗಬಾರ್ದು. ದೀಪ ಹಚ್ಚದೆ ಮನೆಯ ಬಾಗಿಲು ಹಾಕಿ ಒಳಗಡೆ ಕೂರಬಾರ್ದು. ಮನೆಯೆಂದಿಗೂ ಕತ್ತಲೆ ಕೋಣೆಯಂತೆ ಇಟ್ಕೊಳ್ಬಾರ್ದು. ಶುಕ್ರವಾರ, ಮಂಗಳವಾರ ಹಬ್ಬದ ದಿನಗಳಲ್ಲಿ ಉಗುರು ಕತ್ತರಿಸೋದು ಹಾಗೂ ಉಗುರುಗಳನ್ನು ಮನೆ ಒಳಗೆ ಹಾಕೋದನ್ನ ಮಾಡಬಾರ್ದು. ಮನೆಯಲ್ಲಿ ದಾರಿದ್ರ್ಯ ವಕ್ಕರಿಸುತ್ತೆ. ತಲೆ ಬಾಚ್ಕೊಂಡು ಬಿದ್ದ ಕೂದಲನ್ನ ಹಾಗೆಯೇ ಬಿಡಬಾರ್ದು. ಹೊತ್ತಲ್ಲದ ಹೊತ್ತಿನಲ್ಲಿ ಬೀದಿ ಬಾಗಿಲಲ್ಲಿ ಕುಳಿತು ತಲೆ ಬಾಚಿಕೊಳ್ಬಾರ್ದು.
ಇನ್ನು ತೇವದ ತಲೆಯಿಂದ ಹೊರಗಡೆ ಹೋಗಬಾರ್ದು. ಬಟ್ಟೆಗಳನ್ನು ಮೈಮೇಲೆ ಧರಿಸಿದ ಮೇಲೆ ಮೈ ಮೇಲಿದ್ದಂತೆಯೇ ಕತ್ತರಿಸೋದು, ಗುಂಡಿ ಹಾಕುವುದು, ಹೊಲಿಯುವುದು ಮಾಡಬಾರ್ದು. ಇದರಿಂದ ಮನುಷ್ಯನ ಚಿಂತೆ ಹೆಚ್ಚಾಗತ್ತೆ. ಅರ್ಧಂಬರ್ಧ ಮುಖ ತೊಳೆಯೋದು, ಕಾಲಿಗೆ ಅರ್ಧಂಬರ್ಧ ನೀರು ಹಾಕೋದು, ಹಿಮ್ಮಡಿ ನೆನೆಯದಂತೆ ಮುಂದಿನ ಕಾಲಿಗೆ ಮಾತ್ರ ನೀರು ಹಾಕಿಕೊಳ್ಳೋದು ಮಾಡಬಾರ್ದು. ಇದನ್ನ ಶನಿ ಹಿಡಿಯುತ್ತೆ ಅಂತ ಹಿರಿಯರು ಹೇಳ್ತಾ ಇದ್ರು. ಕಬ್ಬಿಣದ ಸಾಮಾನುಗಳನ್ನ ಕೈಯಿಂದ ಮತ್ತೊಂದು ಕೈಗೆ ಕೂಡ ಕೊಡಬಾರ್ದು. ಕತ್ತರಿ, ಚಾಕು ಈ ರೀತಿಯಾದಂಥ ವಸ್ತುಗಳನ್ನ ಕೈಯಿಂದ ಕೈಗೆ ಕೊಡಬಾರ್ದು. ಯಾರೋ ಕರ್ಚೀಫ್ ಕೊಟ್ರೆ ಅದನ್ನ ತೆಗೆದುಕೊಳ್ಬಾರ್ದು, ಸಂಬಂಧ ಹಾಳಾಗತ್ತೆ. ಸಂಜೆಯ ಹೊತ್ತು ಮೊಸರು, ಅರಿಶಿನ, ಉಪ್ಪು ಇವುಗಳನ್ನ ಹೊಸಲಿನ ಆಚೆ ಕೊಡಬಾರ್ದು. ಅಕಸ್ಮಾತ್ ಹೆಪ್ಪಿಗೆ ನೆರೆಹೊರೆಯವರು ಕೇಳಿದಾಗ ಇಲ್ಲ ಅನ್ನೋಕ್ಕಾಗೋದಿಲ್ಲ. ಆಗ ಒಣಮೆಣಸಿನಕಾಯಿ ಚೂರು ಹಾಕಿ ಮೊಸರನ್ನ ಕೊಡಬಹುದು. ಇದರಿಂದ ಯಾವುದೇ ಲಕ್ಷ್ಮಿ ನಿಮ್ಮ ಮನೆ ಬಿಟ್ಟು ಹೋಗೋದಿಲ್ಲ. ಕುಲದೇವರ ವಾರ ಅಥವಾ ಒಂದೇ ದಿನ ಮಂಗಳವಾರ, ಶುಕ್ರವಾರ ತಂದೆ ಮಕ್ಕಳು, ಅಣ್ಣ ತಮ್ಮ ಒಟ್ಟೊಟ್ಟಿಗೆ ಕ್ಷೌರ ಮಾಡಿಸ್ಕೊಳ್ಳುವಂತಿಲ್ಲ. ಇದು ಮನೆಗೆ ದಟ್ಟ ದಾರಿದ್ರ್ಯವನ್ನ ತಂದುಕೊಡುತ್ತೆ. ಮಾಡಿದ ಅಡುಗೆಗಳಿಗೆ ಒಗ್ಗರಣೆ ಹಾಕದೆ ಗಂಡಸರಿಗೆ ಬಡಿಸಬಾರ್ದು. ಉಪನಯನ ಆದಮೇಲೆ ಗಂಡು ಮಕ್ಕಳು ತಂಗಳು ಪದಾರ್ಥವನ್ನ ತಿನ್ನಬಾರ್ದು. ಊಟ ಮಾಡಲು ಕಾಯಬೇಕು, ಊಟವನ್ನ ಕಾಯಿಸಬಾರದು. ಅನ್ನ ತಟ್ಟೆಯ ಮೇಲೆ ಹಾಕಿ ಎಷ್ಟೊತ್ತಾದ್ರೂ ಬಾರದೇ ಇರೋದು, ಮೊಬೈಲ್ ನೋಡ್ತಾ ಕೂರೋದು ಇದು ಅನ್ನ ದೇವಿಗೆ ಮಾಡಿದಂಥ ಅವಮಾನವಾಗಿರುತ್ತೆ. ಎಂಜಲು ಕೈಯನ್ನು ಒಣಗಿಸೋದು, ಎಂಜಲು ತಟ್ಟೆಯನ್ನು ಒಣಗಿಸೋದು ಕೂಡ ಮಾಡಬಾರ್ದು. ಇದರಿಂದ ಅಶುಭ ಮತ್ತು ಸಾಲ ಹೆಚ್ಚಳವಾಗತ್ತೆ. ಎಂಜಲು ಕೈಯಲ್ಲಿ ತಟ್ಟೆಯನ್ನು ಎತ್ಕೊಂಡು ಹೋಗಿ ತೊಳೆಯಬಾರ್ದು. ಮೊದಲು ಕೈ ತೊಳೆದುಕೊಂಡು ಬಂದು ನಂತರ ಎಂಜಲು ತಟ್ಟೆಯನ್ನು ಎತ್ತಬೇಕು. ಇದನ್ನ ಸಂಸ್ಕಾರ ಹಾಗೂ ನಮ್ಮ ಸಂಸ್ಕೃತಿ ಅಂತಲೇ ಹೇಳಲಾಗುತ್ತೆ. ಊಟದ ಮಧ್ಯೆ ಏಳಬಾರ್ದು. ಚಪ್ಪಲಿ, ಪೊರಕೆ, ಕಸಬರಿಕೆಗಳನ್ನ ತಲೆ ಕೆಳಗಾಗಿ ಇಡಬಾರ್ದು. ಇದು ಮನೆಗೆ ದಟ್ಟ ದಾರಿದ್ರ್ಯವನ್ನು ತರುತ್ತೆ. ಏಣಿಯನ್ನ ಉದ್ದಕ್ಕೆ ಮಲಗಿಸಬಾರ್ದು. ಇದು ಮುಖ್ಯವಾಗಿ ನೆನಪಿರಬೇಕು. ಸಂಜೆ ಹೊತ್ತು ಮನೆಯನ್ನ ಗುಡಿಸಬಾರ್ದು. ದೀಪ ಹಚ್ಚೋ ಮೊದಲೇ ಗುಡಿಸಿ ಹಿಂಬಾಗಿಲು ಹಾಕಿ ಮುಂಬಾಗಿಲು ತೆರೆದು ದೀಪವನ್ನ ಹಚ್ಚಬೇಕು. ಇಲ್ಲ ಮುಂದೆ ಬಂದಂಥ ಲಕ್ಷ್ಮಿ ಹಿಂದೆ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ತುಳಸಿ ಗಿಡದ ಎಲೆಯನ್ನ ಕೀಳಬಾರ್ದು. ತುಳಸಿ ಸಸ್ಯವನ್ನ ಕೊಡುವುದಾದ್ರೂ ಬೆಳಗಿನ ಸಮಯದಲ್ಲಿ ಕೊಡಬೇಕು, ಯಾರಿಗೆ ಆಗಲಿ. ತುಳಸಿ ಗಿಡವನ್ನ ಸಂಜೆಯ ಸಂದರ್ಭದಲ್ಲಿ ಕೊಡಬಾರ್ದು. ಮಧ್ಯಾಹ್ನದ ಹೊತ್ತಿನಲ್ಲಿ ಹೊಳೆ ಬದಿ ಮರದ ಕೆಳಗೆ ಹೋಗಿ ನಿಲ್ಲಬಾರ್ದು. ಮುಂದಿನ ಬಾಗಿಲು ಚಿಲಕವನ್ನ ಶಬ್ದ ಮಾಡಬಾರ್ದು, ಜಗಳ ಆಗತ್ತೆ. ಶುಭ ವಿಚಾರಗಳನ್ನ ಮಾತನಾಡುವಂತಹ ಸಂದರ್ಭದಲ್ಲಿ ಒಂಟಿ ಸೀನು ಸೀನಬಾರ್ದು. ಅಕಸ್ಮಾತ್ ಬಂದ್ರೆ ಸೂಕ್ಷ್ಮ ಇರುತ್ತೆ, ಬೇಗ ಎದ್ದು ಹೋಗ್ಬೇಕು. ಬಿಸಿ ಬಿಸಿ ಅನ್ನಕ್ಕೆ ಹಾಲು ಮೇಲೆ ಮೊಸರು ಹಾಕಿ ತಿನ್ನಬಾರ್ದು. ಸೋಮವಾರ ಎಣ್ಣೆ ಹಚ್ಚಿ ತಲೆಗೆ ನೀರು ಹಾಕೊಳ್ಬಾರ್ದು. ಒಂಟಿ ಕಾಲಲ್ಲಿ ನಿಂತು ಮಾತನಾಡಬಾರ್ದು. ಕಾಲ ಕೆಳಗೆ ತೊಟ್ಟಿಲು ಕಟ್ಟಿದ್ರೆ ಕಾಲಿನಿಂದ ತೊಟ್ಟಿಲು ಒದಿಬಾರ್ದು. ಆದ್ರೆ ಕೆಲವೊಬ್ರು ನಿದ್ದೆಗಣ್ಣಿನಲ್ಲಿ ಕಾಲಿನಿಂದ ತೂಗ್ತಾರೆ, ಅದು ತಪ್ಪು. ಒದ್ದೆ ಬಟ್ಟೆಯನ್ನ ಮೈ ಮೇಲೆ ಧರಿಸಬಾರ್ದು. ಸಂಜೆಯ ಮೇಲೆ ಬಟ್ಟೆ ಒಗಿಬಾರ್ದು. ರಾತ್ರಿ ಮುಸುರೆ ಪಾತ್ರೆಗಳಿಗೆ ನೀರು ಹಾಕದೆ ಇಡಬಾರ್ದು. ಎಲ್ಲ ತೊಳೆದಿಟ್ಟು ಮಲಗೋದಾದ್ರೆ ಒಂದು ಚೂರು ಅನ್ನ ಅಥವಾ ಅವಲಕ್ಕಿ ಬಟ್ಟಲಲ್ಲಿ ಹಾಕಿ ಮುಚ್ಚಿಡಬೇಕು. ಅಕಸ್ಮಾತ್ ಅನ್ನ ಉಳಿಯದಿದ್ರೆ ಚೂರು ಅವಲಕ್ಕಿ, ಬೆಲ್ಲ ಏನೋ ಒಂದು ಚೂರು ಪದಾರ್ಥವನ್ನ ಒಂದು ಬಟ್ಟಲಲ್ಲಿ ಹಾಕಿ ಮುಚ್ಚಿಡಬೇಕು.
ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಊಟ ತಿಂಡಿ ಇಲ್ಲದೆ ಮನೆಯನ್ನು ಖಾಲಿ ಬಿಡಬಾರ್ದು. ಲಕ್ಷ್ಮೀದೇವಿ ಮನೆಯಲ್ಲಿದ್ದರೆ ಏನೂ ಇಲ್ಲದಿದ್ದಾಗ ಇದು ದರಿದ್ರ ಅಂತ ಸೂಚಿಸುತ್ತಾಳೆ. ಅಪರೂಪಕ್ಕೆ ನೆಂಟರ ಮನೆಗೆ, ಬಾಣಂತಿ ಮನೆಗೆ ಮಗು ನೋಡಲು ಅಥವಾ ವಯಸ್ಸಾದವರನ್ನ ನೋಡೋದಕ್ಕೆ ಹೋದಾಗ ಬರಿಗೈಯಲ್ಲಿ ಹೋಗಬಾರ್ದು. ಅದು ಅವರಿಗಲ್ಲ, ನಿಮಗೆ ಅಶುಭವನ್ನ ತಂದುಕೊಡುತ್ತೆ. ಹಾಗಾಗಿ ಈ ಕೆಲಸವನ್ನ ನೀವು ಮಾಡಬಾರ್ದು. ನೋಡಿ, ಇವೆಲ್ಲವೂ ಕೂಡ ಹಿರಿಯರು ಹೇಳ್ಕೊಟ್ಟಂತಹ ಭದ್ರ ಬುನಾದಿ. ಇದನ್ನು ಹಾಕಿದರೆ ನಮ್ಮ ಜೀವನಕ್ಕೂ ಒಳಿತಾಗತ್ತೆ. ಮುಂದೆ ಎಚ್ಚರಿಕೆಯಿಂದ ಈ ರೀತಿಯಾಗಿ ನಡೆದುಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಮಕ್ಕಳಿಗೂ ತೋರಿಸಿ. ಧನ್ಯವಾದಗಳು.